ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ಸಾಕಷ್ಟು ಸಲ ಕೇಳ್ತಾ ಇರ್ತೀವಿ, ಮೈಯಲ್ಲಿ ಏನೋ ಒಂದು ಶಕ್ತಿ ಸೇರಿಕೊಂಡಿದೆ ಅಥವಾ ದೆವ್ವ ಸೇರಿಕೊಂಡಿದೆ, ಭೂತ ಪೀಡೆ ಪಿಶಾಚಿ ಈ ಥರ ಎಲ್ಲ ನಾವು ಕೇಳ್ತಾ ಇರ್ತೀವಿ. ಎಲ್ಲೆಲ್ಲೋ ಹೋದ್ವಿ, ಆ ಕಡೆನೂ ತೋರಿಸಿದ್ವಿ, ಅಲ್ಲಿ ಹೋಗಿ ಬಂದು ಒಂದು ದಿವಸ ಇರೋದಿಲ್ವ, ಆಮೇಲೆ ತಿರ್ಗಾ ಅದು ಬಂದ್ಬಿಡುತ್ತೆ. ಈ ರೀತಿ ಸಾಕಷ್ಟು ಯಂತ್ರ ಮಂತ್ರ ತಂತ್ರಗಳಮ್ಮ ಬೇಕಾದಷ್ಟಾಗಿ ಹೋಮ ಎಲ್ಲ ಮಾಡಿಸಿದ್ದೀವಿ ಅಂತಾರೆ, ಯಂತ್ರಗಳೆಲ್ಲ ಹಾಕ್ಸಿದ್ದೀವಿ, ಅವ್ರ ಹತ್ರ ಒಂದು ಸುಮಾರಿಗಿಲ್ಲ 10-20 ಯಂತ್ರಗಳು ಕಟ್ಟಿದ್ದೀವಿ, ಅಮಾವಾಸ್ಯೆ ಹುಣ್ಣಿಮೆಯಲ್ಲೆಲ್ಲ ಬಂದು ತೊಂದರೆ ಕೊಡುತ್ತೆ. ಹೀಗೆ ಸಾಕಷ್ಟು ಅದು ನಾನಾ ರೀತಿ ಅದು ಕಷ್ಟಗಳು ಕೊಡ್ತಾ ಇರುತ್ತೆ. ಅದು ಕೆಲವೊಂದು ಮೊಂಡಿ ದೆವ್ವ ಆಗಿಬಿಟ್ಟಿರುತ್ತೆ, ಮೊಂಡಿ ನೀವೇನು ಮಾಡಿದ್ರು ಮೊಂಡಿ ದೆವ್ವ. ಇನ್ನು ಕೆಲವೊಂದು ದೊಡ್ಡ ದೊಡ್ಡ ಕ್ಷೇತ್ರಗಳು ಕರ್ಕೊಂಡು ಹೋದಾಗ ಅದು ಅಲ್ಲಿಂದನೇ ಹೊರಟುಬಿಟ್ಟಿರುತ್ತೆ. ಅವರು ಮಾಮೂಲಿಯಾಗಿ ಬಂದಿರ್ತಾರೆ, ಅವ್ರ ಮೇಲಿದ್ದಾಗ ಅಲ್ಲೆಲ್ಲೋ ಒಂದು ಕಡೆ ಇರುತ್ತೆ, ಅದು ಯಾವುದೋ ಒಂದು ಮರದ ಮೇಲೋ ಅಥವಾ ಎಲ್ಲೋ ಒಂದು ಕಡೆ ಸಂಚಾರದಲ್ಲಿರುತ್ತೆ. ಅವಾಗ ಇರಲ್ಲ, ಅವ್ರ ದೇಹದಲ್ಲಿ ಅದಿರಲ್ಲ. ನೀವು ಇಲ್ದಿರೋ ಸಮಯದಲ್ಲಿ ಹೋಗ್ತೀರಾ, ಅಲ್ಲಿ ನದಿಲೋ ಅಥವಾ ಒಂದು ಕ್ಷೇತ್ರದಲ್ಲೋ ಏನೋ ಮಾಡಿಸ್ಕೊಂಡು ಬರ್ತೀರಾ, ಆವಾಗ ಅದಿರೋದೇ ಇಲ್ಲ. ಅಲ್ಲಿ ಇಲ್ದಾಗ ಅದು ಎಲ್ಲಿ ಬರುತ್ತೆ, ಅಲ್ಲಿ ಮಾಮೂಲಿಯಾಗಿ ಇರ್ತಾರೆ ಅವರು. ತಿರ್ಗಾ ನೀವು ಬರ್ಬೇಕಾದ್ರೆ ಏನು ಮಾಡುತ್ತೆ, ಮತ್ತೆ ಬಂದು ಆ ಸ್ಥಳದಲ್ಲಿ ಅವ್ರಿಗೆ ಸೇರಿಕೊಳ್ಳುತ್ತೆ. ಹಠಮಾರಿಗಳು ಕೆಲವೊಂದಂತೂ ಹಠ ಹಿಡಿದಿರ್ತವೆ. ಏನು ಅಂದರೆ, ಇವ್ರ ಪ್ರಾಣ ತಗೊಂಡೋಗೋ ತನಕ ನಾನು ಬಿಡೋದಿಲ್ಲ, ಇದಕ್ಕೆಲ್ಲ ನಾವು ಹಠಮಾರಿ ಪಿಶಾಚಿಗಳು ಅಥವಾ ಹಠಮಾರಿ ದೆವ್ವಗಳು ಅಂತ ಹೇಳ್ತೀವಿ. ಪ್ರಾಣ ತಗೊಂಡು ಹೋಗಲೇಬೇಕು ನಾನು ಅಂತ ಒಂದು ಹಠ ಹಿಡಿತವೆ. ಅವು ಏನು ಮಾಡೋದು ಜಗ್ಗಲ್ಲ. ಮತ್ತು ಕೆಲವೊಂದು ಹಲವು ವರ್ಷಗಳಿಂದ ಅವ್ರ ದೇಹದಲ್ಲಿ ಸೇರ್ಕೊಂಬಿಟ್ಟಿರ್ತವೆ. ರಕ್ತದಲ್ಲಿ ಹೆಂಗೆ ಇದಾಗಿರುತ್ತೋ ಆ ರೀತಿ ಸೇರಿಕೊಂಡಾಗವ ಇವನು ಕೂಡ ಓಡಿಸೋದು ಕಷ್ಟ. ಇವಕ್ಕೆಲ್ಲ ಒಂದು ಕೆಲವೊಂದು ಇದಿದೆ, ಒಂದು ಮಂತ್ರ ಇದೆ, ಅದು ಭಾಳ ದೊಡ್ಡದಿದೆ ಇದು. ಹಾಗಾಗಿ ಆ ದೊಡ್ಡದು ಅಷ್ಟು ನಾನು ಕೊಡಲಿಕ್ಕಾಗಲ್ಲ. ನೀವು ಕೇಳಿದವ್ರಿಗೆ ನಾನು ಬೇಕಾದ್ರೆ ಫೋನ್ ಮಾಡಿ ಕೇಳಿದ್ರೆ ನಾನು ಕೊಡ್ತೀನಿ. ಇದಕ್ಕೆ ಈ ಮಂತ್ರನ ನೀವು 10,000 ಸಾರಿ ಒಂದು ಜಪ ಮಾಡಿಟ್ಕೋಬೇಕು. ಜಪ ಮಾಡಿಟ್ಕೊಂಡು ಈ ಮಂತ್ರದಿಂದ ಈ ಗುಗ್ಗುಳ ಅಂತ ಏನು ಹೇಳ್ತೀವಿ ನೋಡಿ, ಆ ಗುಗ್ಗುಳ ಮತ್ತು ಬೇವಿನೆಣ್ಣೆ, ಈ ಬೇವಿನ ಎರಡು ಕಲಿಸ್ಬಿಟ್ಟು, ಗುಗ್ಗುಳ ಮತ್ತು ಬೇವಿನೆಣ್ಣೆ ಎರಡು ಕಲಿಸ್ಬಿಟ್ಟು ಪ್ರತಿದಿನ 1,000ದಂತೆ 3 ದಿನಗಳ ಕಾಲ ಆ ಒಂದು ಅದನ್ನು ಏನು ಹೋಮ ಮಾಡಿರ್ತೀರಲ್ವ, ಅದ್ರ ಬೂದಿ ಬಂದಿರುತ್ತೆ ನಿಮಗೆ. ಅದ್ರ ಹೋಮ ಮಾಡಿ 3 ದಿನದಲ್ಲಿ ಅದು ಒಂದು ಹೋಮ ಬಂದು ಪೌಡ್ರ್ ಬಂದಿರುತ್ತೆ, ಅಂದರೆ ವಿಭೂತಿ ಥರ ಬಂದಿರುತ್ತೆ. ಆ ವಿಭೂತಿನ ಅವ್ರ ಹಣೆಗೆ ಹಚ್ಚಬೇಕು. ಹಣೆಗೆ ಹಚ್ಚಿ ಆ ಒಂದು ಉದಕ ಶಾಂತಿ ಅಂತ ನೀರಿನಿಂದ ಸ್ನಾನ ಮಾಡಿಸಿದ್ರೆ ಆ ಎಂಥ ಒಂದು ಮೊಂಡು ದೆವ್ವಗಳು ಅಥವಾ ಹಠಮಾರಿ ದೆವ್ವಗಳು ಇದ್ದರೂ ಕೂಡ ಮೈ ಬಿಟ್ಟು ಹೋಗುತ್ತೆ. ಅಂದರೆ ಇದನ್ನು ಸರಿಯಾದ ರೀತಿ ನೀವು ಉಚ್ಚಾರಣೆ ಮಾಡಬೇಕು, ಸರಿಯಾಗಿ ಇದನ್ನು ನೀವು ಕಲಿತು ಇದನ್ನು ಮಾಡಬೇಕಾಗುತ್ತೆ. ಯಾಕೆಂದರೆ ಇದು ಭಾಳ ದೊಡ್ಡದಿರೋದ್ರಿಂದ ಇಲ್ಲಿ ಕೊಡಲಿಕ್ಕೆ ಆಗ್ತಾಯಿಲ್ಲ. 10,000 ಸಾರಿ ಇದನ್ನು ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೋಬೇಕು. ನಂತರ ಒಂದು ನೆನೆಸಿದ್ದ ಒಂದು ಅಕ್ಕಿ, ಅವಲಕ್ಕಿ, ಈ ಭತ್ತದರಳು, ಈ ಕೆಂಪು ಹೂವು, ಈ ಮೂರನ್ನು ಪೂಜೆ ಮಾಡಿಬಿಟ್ಟು ಒಂದು 3 ದಾರಿ ಸೇರೋ ಸ್ಥಳದಲ್ಲಿ, ಆ ಮೂರು ದಾರಿ ಸೇರೋ ಸ್ಥಳದಲ್ಲಿ ಅಥವಾ ಕಲಿಯೋ ಜಾಗದಲ್ಲಿ ಈ ಒಂದು ಯಾರಿಗೇನು ಈ ಥರ ತೊಂದರೆ ಆಗಿದೆಯೋ ಅವ್ರನ್ನ ಕರ್ಕೊಂಡೋಗಿ ಅಲ್ಲಿ ನಿಲ್ಲಿಸ್ಬಿಟ್ಟು ಅದನ್ನು ಅಷ್ಟು ಅವರ ಮುಖದಿಂದ ನಿವಳಿಸ್ಬಿಟ್ಟು ಅದನ್ನು ಆ ದಾರಿಲಿ ಇಳೆ ತೆಗೆದು ಇಟ್ಬಿಟ್ಟು ಬಂದುಬಿಡಬೇಕು. ಇಷ್ಟು ಒಂದು ವಸ್ತುಗಳನ್ನ ಆ ಸ್ಥಳದಲ್ಲಿ ಇಟ್ಬಿಟ್ಟು ಬಂದುಬಿಟ್ರೆ ನಿಮಗೆ ಆವಾಗ ಅದೆಂಥದ್ದು ಮಂಡಿ ಹಿಡಿದಿದ್ರು ಕೂಡ ಅದು ಬಿಟ್ಟೋಗುತ್ತೆ. ಮತ್ತು ಇದನ್ನು ಪ್ರತಿದಿನ ನೀವು ಮನೆಯಲ್ಲಿ ಒಂದು ಲಲಿತಾ ಸಹಸ್ರನಾಮವನ್ನು ಹಾಕ್ತಾ ಇರಬೇಕು. ಅಂದರೆ ಟಿವಿಲೋ ಅಥವಾ ಈಗೆಲ್ಲ ಮೊಬೈಲ್ಗಳಲ್ಲಿ ಗೂಗಲ್ ನೋಡಿದ್ರೆ ಬರುತ್ತೆ ಲಲಿತಾ ಸಹಸ್ರನಾಮ ಅಂತ ಅಂದ್ಬಿಟ್ಟು. ಅಥವಾ ನಿಮ್ಗೆ ಹೇಳಕ್ಕೆ ಬಂದರೆ ಮನೆಯಲ್ಲಿ ನೀವು ಕೂಡ ಅಂದರೆ ಜೋರಾಗಿ ಕೇಳೋ ರೀತಿಲಿ ಕೂಡ ಆ ಪಠಣೆ ಮಾಡ್ಬೋದು, ಲಲಿತಾ ಸಹಸ್ರನಾಮನ ಪಠಣೆ ಮಾಡ್ಬೋದು. ಹಾಗಿಲ್ಲ ಅಂದರೆ ವೀಡಿಯೋಗಳಲ್ಲಿ ಮೊಬೈಲ್ಗಳಿರುವಂಥದ್ದು ಅಥವಾ ಟಿವಿಗಳಲ್ಲಿ ಬರೋವಂಥದ್ದನ್ನ ನೀವು ಹಾಕ್ಕೊಂಡು ಅದು ಮನೆಯಲ್ಲಿ ಪ್ರತಿಧ್ವನಿ ಮಾಡೋ ಥರ ನೀವು ಕೇಳಿದಾಗ ಈ ಒಂದು ಬಿಡುತ್ತೆ ನಿಮಗೆ. ಹಾಗೂ ನಿನಗೆ ಇಲ್ಲಿ ಒಂದು ಮಂತ್ರ ಅಂದರೆ ಇಲ್ಲಿ ನಾನು ಪ್ಲೇ ಮಾಡಲಿಕ್ಕಾಗಲ್ಲ, ನಾನು ಹಾಗೆ ಬಾಯಲ್ಲಿ ಹೇಳ್ತೀನಿ, ನೀವು ಅದನ್ನು ಕೇಳಿಸ್ಕೊಂಡು ನಿಧಾನವಾಗಿ ರೆಕಾರ್ಡಿಂಗ್ ಹಾಕ್ಕೋಬೋದು ನೀವು. ಮಂತ್ರ ಈ ರೀತಿ ಇರುತ್ತೆ. ಹೋಂ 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 ಓಂ ಓಂ ಶಿವಾಜ್ಞ ಇದಿ ಮಾಗುರು ಆಜ್ಞ ಮಾಗುರು ಆಜ್ಞ ಸಿ ಪೂಂಚಿಂಚಿನ ಹರಿಯಜ್ಞನನ್ನು ರಕ್ಷಿಂಚಿನ ಆಚಾರುಲಿ ಆಜ್ಞ ಮಾತಲ್ಲಿ ಮುಕ್ಕೋಟಿ ದೇವತಲಿ ತಲ್ಲಿ ಆಜ್ಞ 30 ಕೋಟಿ ದೇವತಲ ಆಜ್ಞ ಕಟ್ಟು ಕಟ್ಟು ಕೊಟ್ಟು ಕೊಟ್ಟು ಪಟ್ಟು ಪಟ್ಟು ದಿಟ್ಟು ದಿಟ್ಟು ಮೊಟ್ಟು ಮೊಟ್ಟು ಹು ಫಟ್ ಹು ಫಟ್ ನಮಃ ಶಿವಾಯ ಶಿವಾಯ ನ ಶಿವಾಯ ನಮಃ ವಯ ನಮಸಿ ಯನಮಸಿ ಐಂ ಕ್ಲೀಂ ಸೌಂ ರಿಂಜ್ ರಿಂಜ್ ಶ್ರೀಂ ಉಚ್ಚಾಂಡು ಉಚ್ಚಾಂಡು ಝಾಡು ಝಾಡು ಮಾರು ಮಾರು ಏಹಿ ಏಹಿ ದಹಿ ದಹಿ ಖಂ ಖಂ ಘಂ ಘಂ ಹುಂ ಫಟ್ ನಮಃ ಸ್ವಾಹ. ನೋಡಿ, ಈ ರೀತಿ ಬರುತ್ತೆ ಇದು. ಯಾಕೆ ನಿಧಾನವಾಗಿ ಹೇಳಬೇಕಿದು. ಇದು ಒಂದು ತೆಲುಗಿನ ಮಂತ್ರ, ನೀವು ಇದು ಅರ್ಥ ಮಾಡ್ಕೋಬೇಕು. ಈ ಒಂದು ಅರ್ಥ ಆದರೆ ನಿಮಗೆ ಅರ್ಥ ಮಾಡ್ಕೊಂಡು ನೀವು ಹೇಳಿದಾಗ ನಿಮ್ಗೆ ಅರ್ಥ ಆಗುತ್ತೆ ಇದು. ನೋಡಿ, ಶಿವಾಗ್ನಿ ಇದಿ ಮುಗ್ಗುರು ಆಜ್ಞ ಪೂಜಿಂಚಿನ ಹರಿಯಜ್ಞನನ್ನು ರಕ್ಷಿಂಚಿನ ಆಚಾರ್ಯುಲಿ ಆಜ್ಞ ಅಂದರೆ ಅಂಥ ಒಂದು ಆಚಾರ್ಯರ ಆಜ್ಞೆ. ಮೂರು ಜನ ಇದನ್ನು ಪೂಜನೆ ಮಾಡುವಂಥವ್ರು, ಹರಿಯಜ್ಞವನ್ನು ಮಾಡಿದಂಥವ್ರು, ಇದನ್ನು ರಕ್ಷಣೆ ಮಾಡಿದವರು, ಇದನ್ನು ಆಜ್ಞೆ ಮಾಡಿದ್ದಾರೆ. ಈ ಮಾತಲ್ಲಿ ಮುಕ್ಕೋಟಿ ದೇವತಲು ಅಂದರೆ ದೇವತರ ಹೆಣ್ಣು ದೇವತೆಗಳು ತಲ್ಲಿ ದೇವತಲ್ಲಿ ಅಂತ ಬರುತ್ತೆ ಆಜ್ಞೆ. ಈ ಒಂದು ಆಜ್ಞೆ ಆಗಿದೆ.
ಮುಪ್ಪೈ ಕೋಟಿ ದೇವತಲ ಅಂದರೆ 30 ಕೋಟಿ ದೇವತೆಗಳ ಆಜ್ಞೆ ಆಗಿದೆ. ಅದನ್ನು ಕಟ್ಟು ಕಟ್ಟು ಮಟ್ಟು ಮಟ್ಟು ಪಟ್ಟು ಪಟ್ಟು ದಿಟ್ಟು ದಿಟ್ಟು ಮಟ್ಟು ಮಟ್ಟು ಅಂತ ಈ ರೀತಿ ನಾನು ಹೇಳ್ದಂಗೆ ಇದನ್ನು ಹೇಳ್ಕೊಂಡ್ರೆ ನಿಮಗೆ ಆ ಮಂತ್ರನ 10,000 ಬಾರಿ ಇದನ್ನು ನಾವು ಜಪ ಮಾಡಿ ಸಿದ್ಧಿ ಮಾಡಿ ಇಟ್ಕೊಂಡಾಗ ಈ ಥರ ಮೊಂಡು ದೆವ್ವಗಳನ್ನ ಅಥವಾ ಹಠ ಬಿಡದಂಥವ್ರನ್ನ ಅಥವಾ ನಾನು ಕರ್ಕೊಂಡೇ ಹೋಗ್ತೀನಿ ಇವ್ರನ್ನ, ನನ್ನ ಜೊತೆ ಕೆಲವು ಹೇಳ್ತವೆ, ನನ್ನ ಜೊತೆಗೆ ನಾನು ಕರ್ಕೊಂಡು ಹೋಗ್ತೀನಿ, ನನಗೆ ಅವಳು ಇಷ್ಟ ಆಗಿದೆ, ಅಥವಾ ಗಂಡಸಾಗಿರ್ಬೋದು ಹೆಣ್ಸಾಗಿರ್ಬೋದು, ನಾನು ಕರ್ಕೊಂಡು ಹೋಗ್ತೀನಿ ಅವ್ರನ್ನ, ಇಲ್ಲ ಅವಳು ಕಷ್ಟದಲ್ಲಿದ್ದಾಳೆ, ಅವಳ ಕಷ್ಟ ನಮಗೆ ನೋಡಿ. ಕೆಲವೊಂದು ದೆವ್ವಗಳು ಅವು ಕೂಡ ಮಾಡ್ತವೆ. ಇಲ್ಲ ಮಗಳಾಗಿರ್ಬೋದು, ಇಲ್ಲ ಬೇರೆ ಸ್ವಂತದವರಾಗಿರ್ಬೋದು, ಅವರು ಭಾಳ ಕಷ್ಟ ಕೊಡ್ತಿದ್ದಾರೆ, ಆ ಕಷ್ಟ ಅವಳ ಕೈ ತಡ್ಸ್ಕೊಳಕ್ಕಾಗಲ್ಲ, ನನ್ನ ಜೊತೆ ಕರ್ಕೊಂಡು ಹೋಗ್ತೀನಿ ಅನ್ನೋ ಹೇಳೋ ಅಂಥವು ಕೂಡ ದೆವ್ವಗಳಿದ್ದಾವೆ. ಇನ್ನು ಕೆಲವು ದ್ವೇಷದಲ್ಲಿರೋ ಅಂಥವು, ಇಲ್ಲ ಇವಳು ಚೆನ್ನಾಗಿ ಇರೋಕ್ಕೆ ನಾನು ಬಿಡೋದಿಲ್ಲ, ನಾನು ಇವಳನ್ನ ಕರ್ಕೊಂಡು ಹೋಗ್ತೀನಿ ಅನ್ನೋ ಅಂಥ ಕೆಟ್ಟ ದೆವ್ವಗಳು ಕೂಡ ಇರ್ತವೆ. ಆಟದಲ್ಲಿರೋವು ಇರ್ತವೆ, ಕೆಟ್ಟವು ಇರ್ತವೆ. ಕೆಲವು ಅವ್ರು ಪಡೋ ಕಷ್ಟ ನೋಡ್ಕೊಳ್ಳಾರ್ದೆ ಕರ್ಕೊಂಡು ಹೋಗುವಂಥ ದೆವ್ವಗಳು ಕೂಡ ಇದ್ದಾವೆ. ಕೆಲವೊಂದು ಭಾಳ ಚಿಕ್ಕ ವಯಸ್ಸಲ್ಲೇ ಬಂದು ಸೇರ್ಕೊಂಡಿರ್ತವೆ, ಗೊತ್ತಿರಲ್ಲ. ಆಮೇಲೆ ಆಗ್ತಾ ಹೋಗ್ತಾ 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 ಅವು ಅವ್ರಿಗೆ ಗೊತ್ತಾಗುತ್ತೆ. ಕೆಲವು ಮದುವೆಗಳಾದಾಗ ಕೂಡ ಮಕ್ಕಳಾಗಲ್ಲ ಮತ್ತು ಸಂಸಾರ ಮಾಡ್ಲಿಕ್ಕೆ ಬಿಡಲ್ಲ. ಈ ರೀತಿ ಎಲ್ಲ ತೊಂದರೆಗಳು ಕೊಡ್ತಾ ಇರ್ತವೆ, ಅವು ಸಾಕಷ್ಟು ಕೊಡ್ತಾ ಇರ್ತವೆ. ನೋಡೋಕೆ ಮಾತ್ರ ಅವರು ನೋಡೋರಿಗೆ ಇವ್ರಿಗೆ ದೆವ್ವ ಇದೆಯಾ ಏನು ಅನ್ನೋರಿಗೆ ಆಶ್ಚರ್ಯ ಆಗಬೇಕು, ಆ ರೀತಿಯಾಗಿರ್ತಾರೆ. ಅವ್ರು ಕೊಡೋ ನೋವು ಅವ್ರಿಗೆ ಗೊತ್ತಿರುತ್ತೆ. ಕೆಲವೊಂದು ರೀತಿಯೆಲ್ಲ ಮಾಡ್ತಾವೆ ಅವು. ಆ ರೀತಿ ಆತ ಹೆಣ್ಣು ದೆವ್ವ ಸೇರಿಕೊಂಡ್ರು ಕೆಲವು ತೊಂದರೆ ಕೊಡ್ತವೆ. ಹೆಣ್ಣಿಗೆ ಹೆಣ್ಣು ಸೇರಿಕೊಂಡ್ರು ಕಷ್ಟನೇ, ಗಂಡು ಗಂಡು ಸೇರಿಕೊಂಡ್ರು ಕಷ್ಟನೇ. ಕೆಲವೊಂದು ಸಂಸಾರಿಗಳಲ್ಲಿ ಕೂಡ ಅವು ತೊಂದರೆ ಮಾಡ್ತವೆ. ಜೀವನದಲ್ಲಿ ಅವರು ಯಾವುದೇ ರೀತಿ ನೆಮ್ಮದಿಗೆ ಇರೋಕ್ಕೆ ಬಿಡಲ್ಲ. ಅವ್ರಿಗೆ ಪೂಜೆ, ಈ ಗಂಟೆ ಶಬ್ದ, ಈ ಒಂದು ತಮಟೆ ಹೊಡೆಯೋ ಶಬ್ದ, ಇವೆಲ್ಲ ಅಂತಂದರೆ ಒಂದು ರೀತಿ ಅವಕ್ಕೆ ಆಗೋದಿಲ್ಲ. ಅವಕ್ಕೆ ಆವಾಗ ಅವಕ್ಕೇನೋ ಒಂದು ರೀತಿ ಹಿಂಸೆ ಆದಂಗೆ ಆಗ್ಬಿಡುತ್ತೆ. ಕೆಲವೊಂದು ಆವಾಗ ಬಂದಾಗಲೂ ಕೂಡ ಕೆಲವು ಈ ತಮಟೆ ಶಬ್ದ ಎಲ್ಲ ಬಂದಾಗ ಮೈ ಮೇಲೆ ಬಂದ್ಬಿಡುತ್ತೆ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಅವು ಗುಪ್ತವಾಗಿರ್ತವೆ, ತೋರಿಸ್ಕೊಳ್ಳಲ್ಲ. ಯಾವ ಸಮಯ ತೋರಿಸ್ಕೋಬೇಕೋ ಆ ಸಮಯಕ್ಕೆ ತೋರಿಸ್ಕೊಳ್ತವೆ. ಇಂಥವೆಲ್ಲ ಪಾಪ ತೊಂದರೆಗಳು ಅನುಭವಿಸ್ತಿರ್ತಾರೆ. ಈಗಂತೂ ಜಾಸ್ತಿ ಆಗಿದೆ. ಈ ಕರೋನಾ ಬಂದು ಹೋದ್ಮೇಲಂತೂ ಇವು ಅದು ಎಷ್ಟಿದೆ ಅಂತ ಅನ್ನೋದು ಹೇಳೋಕ್ಕಾಗಲ್ಲ. ಒಬ್ಬೊಬ್ರಿಗೆ 2-3 ಇರೋದ್ರು ಕೂಡ ನಾವು ನೋಡಿದ್ವಿ. ಆ ರೀತಿ ಒಂದು ಭಯಂಕರವಾಗಿ ಕೂಡ ಇದ್ದಾವೆ ಇವು. ಭಾಳ ತೊಂದರೆ. ಇವಕ್ಕೇನು ರಿಲೇಷನ್ನೇ ಅಂದರೆ ಸಂಬಂಧಗಳೇ ಆಗಬೇಕು ಅಂತ ಇಲ್ಲ ಇವಕ್ಕೆ. ಯಾಕೆಂದರೆ ಕರೋನಾದಲ್ಲಿ ಹೋಗಿರೋವಂಥವ್ರು ಯಾರು ರಿಲೇಷನ್ಶಿಪ್ ಹುಡ್ಕಲ್ಲ ಅವು. ಅವರು ಹೊಟ್ಟೆ ಬಾಧೆಗೆ ಅವ್ರಿಗೊಂದು ಜಾಗ ಬೇಕು, ಅವ್ರಿಗೆ ಊಟ ಬೇಕು, ಯಾವುದೋ ಒಂದು ಹೋಗ್ತಾ ಇರ್ತಾರೆ. ನಡು ಮಧ್ಯಾಹ್ನದಲ್ಲಿ ನಿಂತಿರ್ತಾರೆ. ಹೆಣ್ಮಕ್ಳು ಸ್ನಾನ ಮಾಡಿ ಮಾಡಿ ಮೇಲೆ ಎಲ್ಲೋ ಒಂದು ತಲೆ ಒಣಸ್ಕೊಳಕ್ಕೆ ನಿಂತಿರ್ತಾರೆ ಮಠ ಮಠ ಮಧ್ಯಾಹ್ನ. ಅಥವಾ ಕೆಲವೊಂದು ಈ ಹುಣಸೆ ಮರದ ಹತ್ರ ಹುಣಸೆ ಚಿಗುರು ಕಿತ್ಕೊಂಡು ತಿಂತಾರೆ. ಕೆಲವ್ರಿಗೇನೋ ಆ ಹುಳಿ ಹುಳಿಯಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ, ಅದರಲ್ಲಿ ಕೂಡ ಬರುತ್ತೆ. ಅದು ಒಂದು ಇದು ಇರುತ್ತೆ. ಇದನ್ನೆಲ್ಲ ನೀವು ನೋಡ್ಕೋಬೇಕಾಗುತ್ತೆ. ಆ ರೀತಿ ಇದ್ದಾಗ ಇದು ಒಂದು ದೇಹದಲ್ಲಿ ಆವಾಹನೆಯಾಗಿ ಈ ರೀತಿ ಬಂದು ತೊಂದರೆ ಕೊಡೋಕ್ಕೆ ಶುರುವಾಗುತ್ತೆ. ವೀಕ್ಷಕರೇ, ಇದನ್ನು ಸಾಕಷ್ಟು ಇನ್ನೂ ಈ ಒಂದು ಭೂತ ಪ್ರೇತಗಳದ್ದು ಪಿಶಾಚಿಗಳದ್ದು ಸಾಕಷ್ಟಿದೆ. ಇದನ್ನು ಒಂದೊಂದಾಗಿ ಕೂಡ ಇದನ್ನು ಬಿಡಿಸ್ಕೋಬೋದು. ಅಂದರೆ ಸಿದ್ಧಿ ಮಾಡಿ ಇಟ್ಕೋಬೇಕಿನ್ನ ಸಿದ್ಧಿ ಮಾಡಿ ಇಟ್ಕೊಂಡು ಇವನ್ನ ಅವ್ರಿಗೆ ದೇಹದಲ್ಲಿರುವಂಥ ಪರಿಹಾರ ಮಾಡಿದಾಗ ಪಾಪ ಅವರು ಒಳ್ಳೆ ರೀತಿಯಲ್ಲಿ ಇರ್ತಾರೆ. ಇದನ್ನು ಸಾಕಷ್ಟು ಜನಕ್ಕೆ ಭಾಳ ತೊಂದರೆ ಇರೋರಿಗೆ ಇದನ್ನು ಶೇರ್ ಮಾಡಿ. ಶೇರ್ ಮಾಡಿದಷ್ಟು ಪಾಪ ಅವರು ಒಂದು ಪರಿಹಾರ ಅಂತ ಮಾಡ್ಕೊ ಇದ್ರ ಬಗ್ಗೆ ಅವ್ರಿಗೂ ಗೊತ್ತಾಗಿರುತ್ತೆ. ಕೆಲವ್ರಿಗಂತೂ ಹಾಸ್ಪಿಟ್ಲು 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 ಅಂತ ಹೇಳ್ತಿ ತೋರಿಸಿ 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 ಇದು ಮಾಡ್ತಾರೆ. ಇನ್ನು ಕೆಲವರಂತೂ ಇವಳಿಗೇನೋ ಹುಚ್ಚಿಡ್ದಿದೆ ಅಂತಾರೆ. ಯಾಕೆಂದರೆ ಅವ್ರು ಪಡೋ ನೋವು ಅವ್ರಿಗೆ ಗೊತ್ತಿರುತ್ತೆ. ಕೆಲವರು ಹುಚ್ಚಿ ಇವಳಿಗೇನೋ ಮೆಂಟಲಾಗಿ ಪ್ರಾಬ್ಲಮ್ ಆಗಿದ್ದಾಳೆ ಅಂತ ಮೆಂಟಲ್ ಹಾಸ್ಪಿಟ್ಲಿಗೆಲ್ಲ ಹಾಕ್ತಾರೆ. ಅದೆಲ್ಲ ಅಲ್ಲ, ಅದ್ರ ಸಿಮ್ಟಮೇ ಬೇರೆ ಇರುತ್ತೆ, ಇದ್ರ ಸಿಮ್ಟಮ್ ಬೇರೆ ಇರುತ್ತೆ. ಕೆಲವೊಂದು ಬೇರೆ ಬೇರೆ ಇದ್ದಾಗ ಅದನ್ನು ನೀವು ತಿಳ್ಕೊಂಡು ನಿಧಾನವಾಗಿ ಮಾಡೋದು ಒಳ್ಳೆಯದು ಅಂತ ಹೇಳ್ತೀನಿ. ಈಗ ಕೆಲವೊಂದು ಸರಿ ಮನೆ ಮಂದಿಗೆಲ್ಲ ಪಾಸ್ ಆಗ್ತಾ ಇರುತ್ತೆ, ಇವ್ರನ್ನ ಬಿಟ್ಟು ಅವರು, ಅವ್ರನ್ನ ಬಿಟ್ಟು ಇವರು, ಈ ರೀತಿ ಅದು ರೌಂಡ್ ಹೊಡಿತಾ ಇರುತ್ತೆ. ಅಷ್ಟು ಮನೆಯವ್ರಿಗೂ ತೊಂದರೆ ಕೊಡ್ತಾನೇ ಇರುತ್ತೆ. ಅದು ಅವ್ರಿಗೆ ಗೊತ್ತಾಗೋದಿಲ್ಲ. ಹಾಸ್ಪಿಟ್ಲ್ಗಳೆಲ್ಲ ತೋರಿಸಿದ್ರೂ ಅದೇನು ಅಂತ ಅರ್ಥ ಆಗಲ್ಲ. ಆ ರೀತಿ ಇರುತ್ತೆ ವಿಷಯ. ಆದಷ್ಟು ಅದಕ್ಕಾಗಿ ಇದನ್ನು ಬೇರೆಯವ್ರಿಗೂ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೆ ಹೇಳ್ತಾ ಇದ್ದೀನಿ. ಆದಷ್ಟು ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರು ನೋಡ್ತಿದ್ರೋ ಅವರು ಅದನ್ನು ನನ್ನ ಒಂದು ಮೊಬೈಲ್ನ ಈ ಒಂದು ಇದನ್ನು ನೀವು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.